ಕಾಂಗ್ರೆಸ್ನವರು ಹೇಳುವುದು ಸೆಕ್ಯುಲರ್ ಕೆಲಸ ಮಾಡುವುದು ಸಮಾಜ, ದೇಶ ಒಡೆಯುವ ಕೆಲಸ ಎಂದು hubballi dharwad ಪಶ್ಚಿಮ ವಿಧಾನಸಭಾ ಕ್ಷೇತ್ರದ ಶಾಸಕ ಅರವಿಂದ್ ಬೆಲ್ಲದ ಆಕ್ರೋಶ ವ್ಯಕ್ತಪಡಿಸಿದರು. ನಗರದಲ್ಲಿ ಶನಿವಾರ ಸುದ್ದಿಗಾರರ ಜೊತೆಗೆ ಅವರು ಮಾತನಾಡಿದರು. ಕಾಂಗ್ರೆಸ್ನವರದ್ದು ತುಷ್ಟೀಕರಣ ಮಾಡುವುದೇ ಕೆಲಸ ಆಗಿದ್ದು, ಯಾವುದೇ ಅಲ್ಪಸಂಖ್ಯಾತರನ್ನ, ಮುಸಲ್ಮಾನರನ್ನ ಉದ್ಧಾರ ಮಾಡಿಲ್ಲ. ಕೇವಲ ಅವರ ತುಷ್ಟೀಕರಣ ಮಾಡಿ ರೊಕ್ಕ ಹೊಡೆದುಕೊಳ್ಳುವುದು ಅವರ ಕೆಲಸ. ಯಾವ ಅಲ್ಪಸಂಖ್ಯಾತರನ್ನ ಉದ್ಧಾರ ಮಾಡಿದ್ದಾರೆ ಹೇಳಲಿ ನೋಡೋಣ ಎಂದರು.
ಹಿಜಾಬ ಹಿಜಾಬನ್ನು ಕಾಲೇಜು ಶಾಲೆಗಳಲ್ಲಿ ಪ್ರೋತ್ಸಾಹಿಸೋದ್ರ ಮೂಲಕ ಕಾಂಗ್ರೆಸ್ ಹಿಂದೆ ಕೂಡ ನಮ್ಮ ಸರ್ಕಾರ ಇದ್ದಾಗ ಕೂಡ ಹಿಜಾಬ್ ಇಶ್ಯೂವನ್ನು ಶುರು ಮಾಡಿದವರು ಕಾಂಗ್ರೆಸ್ನವರೇ. ಅವ್ರು ಈ ರೀತಿಯ ಇಶ್ಯೂವನ್ನು ಪ್ರೋತ್ಸಾಹಿಸೋದ್ರ ಮೂಲಕ ವಿದ್ಯಾರ್ಥಿಗಳಲ್ಲಿ ವೈಮನಸ್ಸು, ವಿದ್ಯಾರ್ಥಿಗಳಲ್ಲಿ ವಿಭಾಗ ಮಾಡುವಂಥದ್ದನ್ನು ಅವ್ರು ಪ್ರೋತ್ಸಾಹಿಸ್ದಂಗೆ ಆಗ್ತೈತೆ. ಯಾಕಂದರೆ ಎಲ್ಲ ಶಾಲೆಗೆ ಯೂನಿಫಾರ್ಮ್ ಅನ್ನೋದು ಇರ್ತೈತೆ. ಯೂನಿಫಾರ್ಮದ ಅರ್ಥ ಏನು? ಸಮವಸ್ತ್ರ. ಸಮವಸ್ತ್ರ ಅಂದರೆ ಎಲ್ಲರೂ ಒಂದೇ ರೀತಿಯ ವಸ್ತ್ರ ಹಾಕೋಬೇಕು. ಅದ್ರಾಗ ಮೇಲು ಕೀಳು, ಜಾತಿ ಭೇದ, ಧರ್ಮ ಭೇದ ಇವೆಲ್ಲ ಕಾಣೋದಿಲ್ಲ ಅನ್ನುವಂಥದ್ದು ಸಮವಸ್ತ್ರದ ಉದ್ದೇಶ. ಆ ಸಮವಸ್ತ್ರದ ಉದ್ದೇಶವನ್ನು ನಿರ್ನಾಮ ಮಾಡೋಕ್ಕೆ ಕಾಂಗ್ರೆಸ್ದವ್ರು ಹೊಂಟಾರೆ. ಈಗ ಆ ಮಕ್ಕಳಿಗೆ, ಮುಸ್ಲಿಂ ಸಮಾಜದ ಮಕ್ಕಳಿಗೆ ಹಿಜಾಬನ್ನು ಹಾಕ್ಲ ಹಾಕ್ರಿ ಅಂಥೇಳಿ ಪ್ರೋತ್ಸಾಹಿಸೋದ್ರ ಮೂಲಕ ಆ ಸಮಾಜದಲ್ಲಿರುವಂಥ ಹಿರಿಯರು ಕಂಪಲ್ಸರಿ ಮಾಡ್ತಾರೆ, ನೀವು ಹೋಗ್ಬೇಕಂತಂದ್ರೆ ಅದು ಹಿಜಾಬ್ ಹಾಕ್ಕೊಂಡು ಹೋಗ್ಬೇಕಂತೆ. ಹಾಗಾಗಿ ಆ ಮಕ್ಕಳಲ್ಲಿದ್ದಾಗನ ಆ ಧರ್ಮ ಭೇದದ ಭಾವನೆಯನ್ನು ಬಿತ್ತುವಂಥ ಕೆಲಸ ಕಾಂಗ್ರೆಸ್ ಮಾಡ್ತಾರೆ. ಇವ್ರು ಹೇಳೋದು ಸೆಕ್ಯುಲರ್, ಆದರೆ ಮಾಡುವಂಥದ್ದು ಸಮಾಜ ದೇಶ ಒಡೆಯುವಂಥ ಕೆಲಸ. ಈ ಕೆಲಸ ಬಿಡಬೇಕು. ಸಮವಸ್ತ್ರದ ಹೆಸರಿಗೆ ತಕ್ಕಂಗೆ ಸಮನಾದ ವಸ್ತ್ರವನ್ನು ಎಲ್ಲರಿಗೂ ಪಾಲಿಸುವಂಗೆ ಮಾಡಬೇಕು.
ಸರ್, ಅದೇ ಒಂದು ಕಡೆ ಇನ್ನೊಂದು ವಿದ್ಯಾರ್ಥಿನಿಯರಿಗೆ, ಹಿಂದೂ ವಿದ್ಯಾರ್ಥಿನಿಯರಿಗೆ ಹಣೆ ಕುಂಕುಮ ಹಚ್ಚಬೇಡಿ, ಕಾಲುಂಗುರ ತೆಗೀರಿ, ಮಾಂಗಲ್ಯ ತೆಗೀರಿ ಅಂತ ಹೇಳಿ ಒತ್ತಾಯ ಮಾಡ್ತಿದೆ. ಇಲ್ಲ ಒಂದು ಕಡೆ ಸಾಕಷ್ಟು ಇನ್ನೊಂದು ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡೋದು, ಸಮುದಾಯನ ಟಾರ್ಗೆಟ್ ಮಾಡೋದು, ಧರ್ಮ ಟಾರ್ಗೆಟ್ ಮಾಡ್ತಕ್ಕಂಥ ಕೆಲಸನ ರಾಜ್ಯ ಸರ್ಕಾರ ಕೈ ಹಾಕ್ತದೆ.
ಈಗೇನು ಕುಂಕುಮ ಹಚ್ಕೊಳ್ಳೋದೈತಲ್ಲ, ಅದು ಬರೀ ಹಿಂದೂ ವಿದ್ಯಾರ್ಥಿಗಳದಲ್ಲ, ಅದು ಅದು ಭಾರತ ದೇಶದ ಸಂಸ್ಕೃತಿ. ಇವತ್ತು ಕ್ರಿಶ್ಚಿಯನ್ರು ಸತ ಹಚ್ಕೊತಾರೆ ಕುಂಕುಮ. ಹಾಂ, ಸೊ ಹಂಗಾಗಿ ಅದು ಭಾರತ ದೇಶದ ಸಂಸ್ಕೃತಿ ಐತಿ. ಹಾಂ, ಅದು ಅದಕ್ಕೆ ಇದಕ್ಕೆ ಹೋಲಿಕೆ ಮಾಡೋಕ್ಕಾಗೋದಿಲ್ಲ. ಇವರು ಅಲ್ಲೇ ಹೆಂಗೆ ಮಾತಾಡ್ತಾರೆ, ಇಲ್ಲೇ ಹೆಂಗೆ ಮಾತಾಡ್ತಾರೆ, ಇದು ತಪ್ಪಿದು.
ಒಂದು ಕಡೆ ಮತ್ತು ಬಜೆಟಲ್ಲಿ ಹತ್ತು ಸಾವಿರ ಕೋಟಿ ತೆಗೆದಿಡ್ತೀನಿ ತುಷ್ಟೀಕರಣ ಅದು.
ಅವ್ರ ಕೆಲಸ ಅದ ರೀ, ಬರೀ ತುಷ್ಟೀಕರಣ ಮಾಡೋದು, ಮುಸ್ಲಿಮರ ತುಷ್ಟೀಕರಣ ಮಾಡೋದು, ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡೋದು, ಆ ಹೆಸರಲ್ಲೇ ರೊಕ್ಕ ಹೊಡ್ಕೊಳ್ಳೋದು. ಅವ್ರು ಯಾರಿಗೆ ಉದ್ಧಾರ ಮಾಡ್ಯಾರ ಹೇಳ್ರಿ? ಯಾವ ಮುಸ್ಲಿಂ ಸಮಾಜಕ್ಕೆ ಕಾಂಗ್ರೆಸ್ ಸರ್ಕಾರ ಉದ್ಧಾರ ಆಗೈತಿ? ಮುಸ್ಲಿಂ ಸರ್ಕಾರ ಏನು ಹೆಂಗೆ ಸಮಾಜ ಮೊದಲು ಹೆಂಗಿತ್ತು, ಈಗೂ ಹಂಗೈತಿ. ಹಾಂ, ಅವ್ರಿಗೆ ನಿಜವಾದ ಅರ್ಥದಲ್ಲಿ ಅವ್ರಿಗೆ ಶಕ್ತಿ ತುಂಬೋದು ಬಿಟ್ಟು, ಅವ್ರಿಗೆ ಶಿಕ್ಷಣದ ಮೂಲಕ, ಅವ್ರಿಗೆ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿಸುವ ಮೂಲಕ, ಅವರು ಉದ್ಯೋಗ ಮಾಡೋಕ್ಕೆ ವ್ಯವಸ್ಥೆ ಮಾಡೋದ್ರ ಮೂಲಕ ಅವ್ರಿಗೆ ಶಕ್ತಿ ತುಂಬೋದನ್ನು ಬಿಟ್ಟು ಇಂಥ ಕೆಲಸ ಅವ್ರು ಮಾಡ್ತಾರೆ.
ದಟ್ಟವಾದಂಥ ಬರಗಾಲದ ಇವರು ಐಷಾರಾಮಿ ಪ್ಲೈನಲ್ಲಿ ಹೋಗೋದು, ಹೇರೋ ರೀತಿಯ ಸ್ಪೋಸ್ ಕೊಡ್ತಕ್ಕಂಥ ಕೆಲಸವನ್ನು ನಿನ್ನೆ ಜಮೀರ್ ಅಹಮದ್ ಮಾಡಿದ್ದಾರೆ, ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಈ ಬಗ್ಗೆ ಎಲ್ಲೋ ಒಂದು ಕಡೆ
ಅವರು ಅವ್ರದ್ದು ಏನೈತಿ ಅಂತ ಹೊರಗೆ ಬರತೈತಿ, ಜನರಿಗೆ ಗೊತ್ತಾಗ್ತೈತೆ. ಇಂಥ ಬರಗಾಲ ಇದ್ದಂಥ ಸಂದರ್ಭದಲ್ಲಿ ಒಂದು ಕಡೆ ಹೇಳ್ತಾರೆ ಸರ್ಕಾರದಲ್ಲಿ ದುಡ್ಡಿಲ್ಲ ಬರಗಾಲ ಕೊಡೋಕೆ, ಕೇಂದ್ರ ಸರ್ಕಾರ ದುಡ್ಡು ಕೊಡಬೇಕು ಹಂಗೆ ಹಿಂಗೆ ಅಂತ. ಇನ್ನೊಂದು ಕಡೆ ಐಷಾರಾಮಿ ಜಟದಲ್ಲಿ, ಸ್ಪೆಷಲ್ ಜಟದಲ್ಲಿ ಇಟ್ಕೊಂಡು ಅಡ್ಡಾಡ್ತಾರೆ. ಜನ ನೋಡ್ತಿರ್ತಾರೆ ಇಂಥವೆಲ್ಲ ಮಾಡೋದು ಇವರು.
ಸರ್, ಅವಮಾನ ನಿನ್ನೆ ಉಪರಾಷ್ಟ್ರಪತಿಗಳಿಗೆ ರಾಜ್ಯಸಭೆಯಲ್ಲಿ ಅವರೆಲ್ಲ ರಾಹುಲ್ ಗಾಂಧಿ ಅವರನ್ನ ವಿಡಿಯೋ ಮಾಡೋ ಮೂಲಕ ಅತಿ ಅತ್ಯಂತವಾಗಿ ಕೀಳವಾಗಿ ನಡ್ಕೊಳ್ತಕ್ಕಂಥದ್ದು, ಒಂದು ಸಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥವ್ರಿಗೆ ಗೌರವ ಅಗೌರವ ತೋರ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ.
ರಾಹುಲ್ ಗಾಂಧಿಗೆ ಏನು ಹೇಳ್ಬೇಕು, ಒಂದಕ್ಕೆ ಇದ್ರಾಗ ಹೇಳ್ಬೇಕಂದ್ರೆ ಬುದ್ಧಿ ಇಲ್ಲದ ಬುದ್ಧಿಲ್ಲ ಅವ್ರಿಗೆ. ಹಾಂ, ಅವ್ರಿಗಂತೂ ಬುದ್ಧಿಲ್ಲ ರಾಹುಲ್ ಗಾಂಧಿಗೆ, ಅದು ಜನರಿಗೆ ಗೊತ್ತೈತೆ ಪಪ್ಪು ಅಂತ ಹೇಳಿ ದೇಶದಾಗ ಪ್ರಸಿದ್ಧ ಆಗ್ಯಾರ ಅವರು. ಅದ್ರ ಜೊತೆ ರಾಜ್ಯಸಭಾ ಅಂತ ಚೇರ್ಮನ್ ಅಂತಂದ್ರೆ ಉಪರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳಂತ ಘನವೆತ್ತ ಪೊಸಿಷನ್ ಅದು. ಅಂಥ ಘನತೆಯುಳ್ಳಂಥ ಪೊಸಿಷನ್ನಿಗೆ, ಸ್ಥಾನಕ್ಕೆ ಈ ರೀತಿ ಇವರು ಕುಚೋದ್ಯ ಮಾಡೋದು ಅದು ಕಾಂಗ್ರೆಸ್ ಸರ್ಕಾರದ, ಕಾಂಗ್ರೆಸ್ಸಿನ ಸಂಸ್ಕೃತಿ ತೋರಿಸುತ್ತೆ. ಆ ರೀತಿಯ ಮಾಡಿದಂಥ ಸದಸ್ಯನ ಪಕ್ಷದಿಂದ ಉಚ್ಚಾಟನೆ ಮಾಡೋದು ಬಿಟ್ಟು ಇವರು ಅವನು ಡಿಫೆಂಡ್ ಮಾಡ್ತಾ ಇರೋದು ತಪ್ಪು.
ಸರ್, ಕೆಲವು ಈ ಸೆಂಟ್ರಲ್ ಕ್ಷೇತ್ರ ಶಾಸಕರ ಅಲಿಗೇಷನ್ ಮಾಡಿದ್ದಾರೆ ಶೆಟ್ಟರ್ ಮೇಲೆ. ನಮ್ಮ.